ಜೀವನದ ಬಗ್ಗೆ ಇರುವ ದೊಡ್ಡ ವ್ಯತ್ಯಾಸವನ್ನು ಪೂರ್ವ ಮತ್ತು ಪಶ್ಚಿಮ ದೇಶಗಳಲ್ಲಿ ಅವರು ಬಿಟ್ಬಿಡೋದ್ರ ಬಗ್ಗೆ ಹೇಳ್ತಾರೆ. ಎಲ್ಲವನ್ನೂ ಮುಕ್ತಗೊಳಿಸಿ ಅಂತ, ಅಂದರೆ ಬಿಟ್ಬಿಡಿ ಅಂತ. ಯಾರಿಂದಲೂ ಅಥವಾ ಯಾವುದರಿಂದಲೂ ಈ ಮಾನಸಿಕ ವಿಷಯಗಳನ್ನು ಬಿಟ್ಟು ಹೊರಗಡೆ ಬರಬೇಕು. ಪೂರ್ವಾತಿಗಳಲ್ಲಿ ಜನರು ಅದನ್ನು ಬಿಡಬೇಡಿ ಅಂತಾರೆ. ಅದು ಕೋಪ ಆಗಿರಲಿ, ದ್ವೇಷ ಆಗಿರಲಿ, ಅದು ಕಾಮ ಆಗಿರಲಿ, ಅದು ಏನೇ ಆಗಿರಲಿ, ಅದು ಒಳಗೆ ಬೇಯಬೇಕು. ಅದು ಒಳಗಿದ್ರೆ ಅದು ಹೆಚ್ಚಾಗುತ್ತೆ. ಇದು ಯೋಗ. ಹೊರಗೋಗೋಕ್ಕೆ ಯಾವುದೇ ದಾರಿ ಕೊಡಬೇಡಿ, ಎಲ್ಲ ದಾರಿಗಳನ್ನು ಮುಚ್ಚಿ. ಎಲ್ಲ ದಾರಿಗಳನ್ನು ಮುಚ್ಚಿದರೆ ಅದು ತಲೆ ಮೇಲಕ್ಕೆ ಸಾಗುತ್ತೆ. ಇದು ತಂತ್ರದ ದಾರಿ. ಈ ತಂತ್ರದ ಹಾದಿ ಉಳಿದ ಮಾರ್ಗಗಳಿಗಿಂತ ವಿರುದ್ಧವಾದ್ದು. ಅವರು ಹೇಳ್ತಿರೋದೇನೆಂದರೆ, ನೀವು ಕೋಪದಲ್ಲಿರಿ, ದ್ವೇಷದಲ್ಲಿರಿ ಅಥವಾ ಕಾಮಾಸಕ್ತರಾಗಿರಿ, ಆದರೆ ಅದು ಅದ್ಭುತ ಶಕ್ತಿಗಳು ಅಲ್ವಾ? ಕೋಪ ಅದ್ಭುತ ಶಕ್ತಿ, ಕಾಮ ಅದ್ಭುತ ಶಕ್ತಿ, ದ್ವೇಷ ಅದ್ಭುತ ಶಕ್ತಿ ಅಲ್ವಾ? ನೀವು ಕಲಿಬೇಕಾಗಿರೋದೇನೆಂದರೆ, ಆ ಅದ್ಭುತ ಶಕ್ತಿಗಳನ್ನು ಕೊಲ್ಲದೆ, ಆ ಶಕ್ತಿಗಳನ್ನು ಬಿಡದೆ ಅದನ್ನು ರೂಪಾಂತರಿಸೋದನ್ನು ಕಲಿಬೇಕು ಅಷ್ಟೇ. ಕೋಪ ಮಾಡ್ಕೊಳ್ಳೋದಕ್ಕೆ ಬರದೇ ಇರುವ ವ್ಯಕ್ತಿಗೆ ಪ್ರೀತಿ ಮಾಡೋದಕ್ಕೂ ಕೂಡ ಬರೋದಿಲ್ಲ. ಖಂಡಿತವಾಗಲೂ ಕೂಡ ಆ ವ್ಯಕ್ತಿಗೆ ಕರುಣೆಯೂ ಕೂಡ ಬರೋದಿಲ್ಲ. ಕೋಪ, ಕಾಮ ಶಕ್ತಿ ರೂಪದಲ್ಲಿ ಹರಿತಿದ್ರೆ, ಆ ಶಕ್ತಿ ಉಕ್ಕಿ ಹರಿತಿದ್ರೆ ಆ ಶಕ್ತಿಯನ್ನು ಕೊಲ್ಲೋಕೆ ನೋಡಬೇಡಿ. ಆ ಶಕ್ತಿಯನ್ನು ರೂಪಾಂತರಿಸಿ ಆ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಹರಿಯುವ ಹಾಗೆ ಮಾಡಬೇಕು. ಯಾಕೆ ಅಂದರೆ ನೀವು ಒಂದು ಶಕ್ತಿ ಅಲ್ವಾ? ನೀವು ಯಾವುದೋ ಒಂದು ಜೀವ ಅಂತೀರಿ, ಅದು ಒಂದು ಶಕ್ತಿ. ನೀವು ಯಾವುದನ್ನು ಒಂದು ದೈವ ಅಂತ ಕರಿತೀರೋ ಅದು ಕೂಡ ಒಂದು ಶಕ್ತಿ. ನೀವು ಮಾಡಬೇಕಿರೋದೇನೆಂದರೆ ಸರಿಯಾದ ರೀತಿಯ ಅಡ್ರೆಸ್ಸನ್ನು ಹುಡ್ಕೋದು. ತುಂಬ ಶಕ್ತಿಯನ್ನು ಕೂಡಿಟ್ರೆ ಅದೆಷ್ಟು ಭಯವನ್ನು ಉಂಟು ಮಾಡುತ್ತೆ ಅಂದರೆ ನಿಮ್ಮ ಜೀವವನ್ನೇ ಬೆದರಿಸ್ಬೋದು. ಅದು ಎಷ್ಟು ಬಲವಾಗುತ್ತೆ ಅಂದರೆ ನಿಮ್ಮದೇ ಜೀವಕ್ಕೆ ಅಪಾಯವಾಗಿ ಕಾಣ್ಬೋದು. ಶಕ್ತಿ ಎಷ್ಟು ಬಲವಾಗುತ್ತೆ ಅನ್ನೋದನ್ನು ಬಿಟ್ಟರೆ ಅದು ಎಲ್ಲಿಗೂ ಹೋಗಲ್ಲ, ನಿಮ್ಮನ್ನು ಸಾಕಷ್ಟು ದೂರ ಕರೆದುಕೊಂಡು ಹೋಗಲ್ಲ. ಇದನ್ನು ನಿಮಗೆ ಯಾಕೆ ಹೇಳ್ತಿದ್ದೀವಿ ಅಂದರೆ, ನಿಮ್ಮಲ್ಲಿ ಕೆಲವರು ಈ ದಾರಿ ಬಿಟ್ಟು ಬೇರೆ ದಾರಿಯಲ್ಲಿ ಸಾಗಿರ್ತೀರ. ಅದು ತುಂಬ ಹೆಚ್ಚಾದಾಗ ಅದನ್ನು ಹೊರಗಾಕಕ್ಕೆ ನೋಡ್ತೀರಿ. ತುಂಬ ಬಾರಿ ನಿಮ್ಮೊಳಗೆ ಇದಾಗಿರುತ್ತೆ, ನಿಮಗೆ ಅದನ್ನು ಸಹಿಸಿಕೊಳ್ಳೋಕೆ ಆಗಲ್ಲ. ನೀವು ಅದನ್ನು ಬಿಟ್ಬಿಡೋಕ್ಕೆ ನೋಡ್ತೀರಿ, ಬುಕ್ ಓದ್ತೀರಿ, TV ಹಾಕ್ತೀರಿ, ಬೇರೆ ಕಡೆ ಗಮನ ಕೊಡೋದಕ್ಕೆ ನೋಡ್ತೀರಿ, ಯಾವುದೋ ಕಾರಣಕ್ಕೆ ಆ ಅಭ್ಯಾಸವನ್ನು ಮಾಡೋದಕ್ಕೆ ನೋಡ್ತೀರಿ. ಇದನ್ನೆಲ್ಲ ಮಾಡ್ತಿರೋದು ಯಾಕಂದರೆ ನೀವು ಅದನ್ನು ಮುಗಿಸೋದಕ್ಕೆ ದಾರಿಗಳನ್ನು ನೋಡ್ತೀರಿ. ಚೆನ್ನಾಗಿ ಅನ್ನಿಸ್ಬೋದು, ಆದರೆ ಬೇರೊಂದು ದಿಕ್ಕಿಗೆ ಧುಮುಕುವುದಕ್ಕೆ ನಿಮ್ಮಲ್ಲಿ ಸಾಕಷ್ಟು ಶಕ್ತಿ ಇರಲ್ಲ. ನೀವು ಮುಂದಿನ ದಿಕ್ಕಿಗೆ ನಡೆದು ಹೋಗಬಾರ್ದು, ನೀವು ಮುಂದಿನ ದಿಕ್ಕಿಗೆ ಸಿಡಿದು ಹೋಗಬೇಕು. ಸಿಡಿಬೇಕು ಅಂದರೆ ನೀವು ಸಿಡಿಯುವಷ್ಟು ಮಟ್ಟಕ್ಕೆ ಉಬ್ಬಬೇಕು. ತುಂಬ ಉಬ್ಬಿದ ಮೇಲೆ ಪಿಂಚುಚ್ಬೋದು.
ನಾವು ಏನೇ ಮಾಡ್ತಿದ್ರೂ ಮುಖ್ಯವಾಗಿ ನಿಮ್ಮ ಶಕ್ತಿಯನ್ನು ಏರಿಸೋದ್ರ ಬಗ್ಗೆ. ಅದು ನಿಧಾನವಾಗಿ ಅದರ ದಾರಿಯನ್ನು ಕಂಡುಕೊಳ್ಳುತ್ತೆ. ತುಂಬ ಸಮಯ ತೆಗೆದುಕೊಳ್ಬೋದು, ಯಾಕಂದರೆ ನೀವು ಅದನ್ನು ಎಲ್ಲಿ ಬಳಸ್ತಿದ್ದೀರಿ ಅನ್ನೋದು ಗೊತ್ತಾಗಲ್ಲ, ಅದು ಎಲ್ಲಿಗೆ ಸಾಗ್ತಿದೆ ಅನ್ನೋದು ಗೊತ್ತಾಗಲ್ಲ. ಅದನ್ನು ಮುನ್ನಡೆಸೋದಕ್ಕೆ ಮಾರ್ಗದರ್ಶನ ಬೇಕು. ನಿಮ್ಮ ಕೆಲಸ ಬರೀ ಶಕ್ತಿಯನ್ನು ಏರಿಸೋದು. ಅದು ಎಲ್ಲಿಗೆ ಹೋಗಬೇಕು ಅನ್ನೋದನ್ನು ಯೋಚಿಸಬೇಡಿ. ಜೀವನದಲ್ಲಿ ಒಮ್ಮೆ ಗುರುವನ್ನು ಕಂಡುಕೊಂಡ್ರೆ ಅದು ಎಲ್ಲಿಗೆ ಹೋಗಬೇಕು ಅನ್ನೋದನ್ನು ಅವರು ನೋಡ್ಕೊಳ್ತಾರೆ. ಆದರೆ ಆ ಶಕ್ತಿಯನ್ನು ಹೆಚ್ಚಿಸೋ ಕೆಲಸ ನಿಮ್ಮದು. ಆ ಶಕ್ತಿಯನ್ನು ಹೆಚ್ಚಿಸದೇ ಇದ್ದರೆ ನೀವು ಅದರ ಬಗ್ಗೆ ಏನನ್ನೂ ಮಾಡೋದಕ್ಕೆ ಸಾಧ್ಯವಿಲ್ಲ.